ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಬಿ.ವೈ. ವಿಜಯೇಂದ್ರ ಔಟ್ ಆಗ್ತಾರ? ದೆಹಲಿಯಿಂದಲೇ ಒಳ್ಳೆ ಸುದ್ದಿ ಸಿಕ್ಕಿದೆ ಎಂದ ರೆಬೆಲ್ಸ್ ನಾಯಕರು. ಕಳೆದ ಎರಡು ದಿನಗಳಿಂದಲೂ ನಿರಂತರವಾಗಿ ಹೈಕಮಾಂಡ್ ಭೇಟಿ. Yatnal, Ramesh Jarkiholi, G.M Siddeshwar ಅವರು ವರಿಷ್ಠರನ್ನ ಭೇಟಿಯಾಗಿದ್ದಾರೆ. ಬಿ.ವೈ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಬೇಕು ಅಂತ ರೆಬೆಲ್ಸ್ ನಾಯಕರು ಪಟ್ಟು ಹಿಡಿದಿದ್ದಾರೆ. ಹೈಕಮಾಂಡ್ ನಾಯಕರು ಶೀಘ್ರದಲ್ಲೇ ಗುಡ್ ನ್ಯೂಸ್ ಕೊಡ್ತಾರೆ ಅಂತ ಮಾಜಿ ಸಂಸದ G.M Siddeshwar ಹೇಳಿದ್ದಾರೆ. ಜಿಲ್ಲಾಧ್ಯಕ್ಷರ ನೇಮಕ ಅಸಮಾಧಾನದಿಂದ ಹಿಡಿದು ಬಿ.ವೈ. ವಿಜಯೇಂದ್ರ ಮೇಲಿನ ಆರೋಪಗಳ ಬಗ್ಗೆ ವರಿಷ್ಠರಿಗೆ ಮಾಹಿತಿಯನ್ನ ನೀಡಿದೀವಿ. ಈಗಾಗಲೇ ಜೆಪಿ ನಡ್ಡಾ, ಬಿಎಲ್ ಸಂತೋಷ್ ಭೇಟಿಯಾಗಿ ಚರ್ಚೆ ನಡೆಸಿದ್ದು, ಈ ಬೆನ್ನಲ್ಲೇ ಒಳ್ಳೆ ಸುದ್ದಿ ಸಿಕ್ಕಿದೆ ಅಂತ ಮಾಜಿ ಸಂಸದರು ಹೇಳಿರೋದು ಕುತೂಹಲ ಕೆರಳಿಸಿದೆ.
ಒಳ್ಳೆಯ ಸಂದೇಶವನ್ನು ಕರ್ನಾಟಕಕ್ಕೆ ಕೊಡ್ತಾರೆ. ಇದು ಒಂದು ಒಳ್ಳೆಯ ಸುದ್ದಿ ಬರ್ತದೆ.
ಒಳ್ಳೆ ಸುದ್ದಿ ಅಂದ್ರೆ ಸರ್ ಹೆಂಗೆ ಸರ್?
ನೀವು ಅರ್ಥ ಮಾಡ್ಕೋಬೋದಲ್ಲ.
ಅಂದ್ರೆ ವಿಜಯೇಂದ್ರ ಅವರು
ಅಧ್ಯಕ್ಷರು ಬದಲಾವಣೆ ಆಗ್ತದ ಸರ್?
ಎಲ್ಲ ಒಳ್ಳೆ ಸುದ್ದಿ ಕೊಡ್ತೀವಿ, ಕೊಡ್ತಾರೆ.
ಅಂದ್ರೆ ಯಾರು ಕೊಡ್ತಾರೆ, ಹೆಂಗೆ ಸರ್?
ರಾಷ್ಟ್ರದ ನಾಯಕರೇ ಕೊಡ್ತಾರೆ.
ಈಗ ಬೊಮ್ಮಾಯಿಯವ್ರನ್ನ ತಾವು ಭೇಟಿಯಾಗಿ ಮಾತುಕತೆ ನಡೆಸಿದ್ರಿ ಸುದೀರ್ಘವಾಗಿ, ತಮ್ಮೆಲ್ಲ ಟೀಮ್ಗಳು, ಲಿಂಗಾಯತರ ನಾಯಕರುಗಳೆಲ್ಲ ಒಟ್ಟಾಗಿದ್ರಿ.
ಅವರೆಲ್ಲ ಎಲ್ಲ ನೇತೃತ್ವದಲ್ಲಿ ನಾವು ಮಾತಾಡಿದ್ದೀವಿ, ಒಳ್ಳೆ ಸುದ್ದಿ ಕೊಡ್ತಾರೆ.
ಅಂದ್ರೆ ವಿಶ್ವಾಸ ಇದೆಯಾ ಸರ್ ವಿಜೇಂದ್ರ ಅವ್ರು ಬದಲಾಗ್ತಾರೆ ಅಂತ? ನಿಮ್ಮ ಹೋರಾಟಕ್ಕೆ ಸಿಗುತ್ತಾ?
ಜಯ ಸಿಗುತ್ತಾ?
ಜಯ ಸಿಗುತ್ತೆ ನಮಗೆ.
ಸರ್, ಈಗ ನಿಮ್ಮ ಹೋರಾಟಕ್ಕೆ ಸಂಸದರ ಬೆಂಬಲ ಏನಾದ್ರು ಕೇಳಿದ್ರೆ? ಎಲ್ಲರೂ ಡೆಲ್ಲಿಲಿ ಇದ್ದಾರೆ, ಎಲ್ಲ ಒಟ್ಟಾಗಿ ಹೋಗಿ ಭೇಟಿ ಗೀಟಿ ಮಾಡ್ತೀರಾ?
ಇವೆಲ್ಲ ಕೇಳ್ತೀರ ಅಂತ ನಾನು ಮಾತಾಡಲ್ಲ ಅಂತ ನಾನು.
ಇರ್ಲಿ ಸರ್, ನೀವು ಮಾತಾಡು.
ಇವೇ ಒಟ್ಟು ಅಷ್ಟೇ ಒಳ್ಳೆ ಸುದ್ದಿ ಕೊಡ್ತೀವಿ.
ಈಗ ಹೈಕಮಾಂಡ್.